ಮಾರಮ್ಮನ ಹಾಗೆ ಕೆದರಿ ಹೀಗ ನಿಂತಳು. ನನ್ನ ಮಗನ ಮೋಡಿ ಮಾಡಿ ಬುಟ್ಟಿಗೆ ಹಾಕಿಕೊಂಡಳು. ಕೊನೆಗೆ ಮೂಲೆಗೆ ನನ್ನನ್ನು ಜಾಡಿಸಿಯೇ ಬಿಟ್ಟಳು. ಕೊನೆಗೆ ಮೂಲೆಗೆ ನನ್ನನ್ನು ಜಾಡಿಸಿಯೇ ಬಿಟ್ಟಳು. ಮೊದಮೊದಲು ನೀರು ಕೊಟ್ಟು ಹಿಟ್ಟು ಕೊಟ್ಟು, ತರುವಾಯ ನೀರು ಇಲ್ಲ ಹಿಟ್ಟು ಇಲ್ಲ, ಸುಮ್ಮನಾದಳು. ಮಗನಿಗೆ ಹೇಳೇ ಬಿಟ್ಟ ಇವಳ ದೊಂಬರಾಟ. ಅವನು ಸುಮ್ಮನಾಗಿ ಗರುಡ ಕಂಬದಂತೆ ನಿಂತೇ ಬಿಟ್ಟ. ಅವನು ಸುಮ್ಮನಾಗಿ ಗರುಡ ಕಂಬದಂತೆ ನಿಂತೇ ಬಿಟ್ಟ. ಸಂಕ್ರಾಂತಿಗೆ ತವರು ಮನೆಗೆ ಹೋದಳು. ಯುಗಾದಿಗೆ ಯುಗೆ ಯುಗೆ ಎಂದು ಬಂದಳು. ಸಂತಾನದ ಭಾಗ್ಯ ಮಗನಿಗೆ ಎಲ್ಲಿ? ಸಂತಾನದ ಭಾಗ್ಯ ಮಗನಿಗೆ ಎಲ್ಲಿ? ನಮಗೆ ತಪ್ಪಲಿಲ್ಲ ಎಂದಿಗೂ ಬಂಧನ ಇಲ್ಲಿ. ನಮಗೆ ತಪ್ಪಲಿಲ್ಲ ಬಂಧನ ಇಲ್ಲಿ. ಮತ್ತೆ ಹೊರಟು ಬಿಟ್ಟಳು ಗೌರಿ ಹಬ್ಬಕ್ಕೆ ತವರು ಮನೆಗೆ. ಇದಕ್ಕಾದ ಕುಳಿತ ನಾನು ಮಗನಿಗೆ ಬೆದರಿಸಿ ಹಿಂದೆಯೇ ಹೊರಟು ಬಿಟ್ಟೆ ಬೀಗರ ಹಟ್ಟಿಗೆ. ಏನಪ್ಪ ಬೀಗ, ಏನವ್ವ ಬೀಗುತ್ತಿ, ನಿನ್ನ ಮಗಳ ವರ್ತನೆ ಸರಿಯೇ? ಹಿರಿಯರ ಕಂಡರೆ ಗೌರವವಿಲ್ಲ, ಬಂಧು ಬಳಗವ ನೋಡಲೇ ಇಲ್ಲ, ಇದು ನ್ಯಾಯವೇ? ಅದಕ್ಕೆ ಬೀಗ ಹೇಳಿದನು, ನನ್ನ ಮಗಳಿಗೆ ನೀನು ಕೊಟ್ಟ ಕಷ್ಟ ಎಷ್ಟು ಗೊತ್ತೇ? ಅದಕ್ಕೆ ಬೀಗ ಹೇಳಿದನು, ನನ್ನ ಮಗಳಿಗೆ ನೀನು ಕೊಟ್ಟ ಕಷ್ಟ ಎಷ್ಟು ಗೊತ್ತೇ? ಮತ್ತೊಂದು ಕಡೆ ಬೀಗುತ್ತಿ ಬುಸುಗುಟ್ಟಿದಳು, ನನ್ನ ಮಗಳು ನಿಮ್ಮ ಮನೆಯಲ್ಲಿ ಬದುಕಿ ಉಳಿದಿದ್ದೇ ಹೆಚ್ಚೆಂದು. ನನ್ನ ಮಗಳು ನಿಮ್ಮ ಮನೆಯಲ್ಲಿ ಬದುಕಿ ಉಳಿದಿದ್ದೇ ಹೆಚ್ಚೆಂದು. ನಿನಗೆ ನಿನ್ನ ಮಗನಿಗೆ, ನಿನಗೆ ನಿನ್ನ ಮಗನಿಗೆ ವರದಕ್ಷಿಣೆಯ ಕಿರುಕುಳ ಕೇಸ ಜಡಿಸಿ ಜೈಲಿಗೆ ಅಟ್ಟುವೆವು ಎಂದು ಶಪಥ ಮಾಡಿಯೇ ಬಿಟ್ಟಳು. ನಮ್ಮ ಗದರಿಸಿ, ನಮ್ಮ ಗದರಿಸಿ. ಅವಕಾಶಕ್ಕಾಗಿ ಧನ್ಯವಾದ.
ಲೋಕೇಶ್ ಕಲ್ಕುಣಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಕಸ್ತೂರಿ ಸಿರಿಗನ್ನಡ ವೇದಿಕೆ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಗುರುರಾಜ್ ಮಂಡ್ಯ, ಆರ್ ಶ್ರೀನಿವಾಸ್ ಮಂಡ್ಯ, ತುಂಬ ಸಿರಿಗನ್ನಡ ವೇದಿಕೆ ವತಿಯಿಂದ ಅಭಿನಂದಿಸ್ತಾ ಇದ್ದೇನೆ.